Hi hello, welcome back to my vlog. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಬೆಳಗ್ಗೆ ಎದ್ದು ಹೋಟೆಲ್ ಕೆಲಸ ಮುಗಿಸ್ಕೊಂಡು, ಹಾಗೆ ಮನೆಗೆ ಹೋಗಿ ಮನೆ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ ಅಡುಗೆ ಮಾಡಿಟ್ಟು ಈಗ ಅಂಗಡಿಗೆ ಬಂದಿದ್ದೀನಿ. ಅಂಗಡೀಲಿ ಸ್ವಲ್ಪ ಬಟ್ಟೆಗಳಿತ್ತು, ಸ್ಟಿಚ್ ಮಾಡಬೇಕಿತ್ತು, ಸ್ಟಿಚ್ ಮಾಡ್ತಾಯಿದ್ದೀನಿ. ಹಾಗೆ ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು ಆಲ್ರೆಡಿ 11:30 ಆಗಿದೆ. ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ನಿನ್ನೆ ನಾವು ಮೈಸೂರಿಗೆ ಹೋಗಿದ್ವಲ್ಲ, ಮೈಸೂರಿಂದ ಮಕ್ಕಳಿಗೆ ಬಟ್ಟೆ ಡೈಲಿ ಯೂಸ್ಗೆ ಬಟ್ಟೆ ತೊಗೊಬಂದಿದ್ವಲ್ಲ, ಅದನ್ನು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸೀರೆಗಳು ಕೂಡ ಇತ್ತು, ಆ ಸೀರೆ ಕುಚ್ಚು ಕೂಡ ಹಾಕಬೇಕಿತ್ತು. ಹಾಗೆ ಅರಕೆರೆಗೂ ಕೂಡ ಹೋಗಬೇಕಿತ್ತು. ಸ್ವಲ್ಪ ಬಟ್ಟೆಗಳನ್ನ ಅದಕ್ಕೆ ಸೀರೆಗೆ ಮ್ಯಾಚ್ ಆಗುವಂಥ ಬಟ್ಟೆಗಳನ್ನ, ಆ ಬಟ್ಟೆಗೆ ಮ್ಯಾಚ್ ಆಗುವಂಥ ಕುಚ್ಚಿಗೆ ಹಾಕುವಂಥ ದಾರಗಳನ್ನ ತರಬೇಕಿತ್ತು. ಅದು ದಾರಗಳು ಮಾತ್ರ ನಾನು ಇಟ್ಟಿಲ್ಲ ಅಂಗಡೀಲಿ, ಯಾಕೆ ಅಂದರೆ ಅದು ತುಂಬ ಖಾಲಿ ಆಗಲ್ಲ ಇಲ್ಲಿ, ಅದಕ್ಕೋಸ್ಕರ ಯೂಸ್ ಆದರೆ ನನಗೆ ಮಾತ್ರ ಯೂಸ್ ಆಗುತ್ತೆ. ಅದರಿಂದ ಮಾತ್ರ ನಾನು ಬೇಕಾದಾಗ ಹೋಗಿ ಕಲರ್ಸ್ಗಳೈತೆ ಸ್ವಲ್ಪ, ಆದರೂ ಇಲ್ಲದೆ ಇರುವಂಥ ಕಲರ್ಗಳನ್ನ ಹೋಗಿ ತೊಗೊಂಬರ್ತೀನಿ. ಹಾಗೆ ನಿನ್ನೆ ನಾನು ಮೈಸೂರಲ್ಲಿ ಪಾಪುಗಳಿಗೆ ಯಾವ ಥರ ಬಟ್ಟೆಗಳು ತೊಗೊಂಬಂದೆ ಅಂದರೆ ಡೈಲಿ ಯೂಸಿಗೆ ಆಗುವಂಥವು ಮಾತ್ರ ಹೊರಗಡೆ ಹಾಕ್ಕೊಂಡು ಹೋಗ್ಬೋದು. ತುಂಬ ಸ್ವಲ್ಪ ಚೆನ್ನಾಗಿದೆ. ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬಂದಿದ್ವಿ. ಅದೇ ಯಾವ್ಯಾವ ರೀತಿ ಬಟ್ಟೆ ತೊಗೊಬಂದಿದ್ದೀನಿ ಅಂತ ನಿಮ್ಮ ಮುಂದೆ ತೋರಿಸ್ತೀನಿ ಈಗ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಪ್ಲೀಸ್ ವೀಡಿಯೋಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ನೋಡೋಣ ಈಗ ಯಾವ ಥರ ಬಟ್ಟೆ ತೊಗೊಬಂದಿದ್ದೀನಿ ಅಂತ ತೋರಿಸ್ತೀನಿ ನಿಮ್ಮ ಮುಂದೆ ನಾನು ಯಾವ ರೀತಿ ಬಟ್ಟೆ ತೊಗೊಬಂದಿದ್ದೀನಿ ಅಂತ. ಟೀ ಶರ್ಟು ಮತ್ತು ಪ್ಯಾಂಟ್ಗಳು. ಇದೊಂದು black colour T shirt ಚೆನ್ನಾಗಿದೆ, ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಕ್ಲಾತು ಕೂಡ ತುಂಬಾ ಚೆನ್ನಾಗಿದೆ. ನೋಡಿ ಯಾವ ರೀತಿ ಬಂದಿದೆ ಅಂತ. ಮತ್ತು ಇದೊಂದು ಬ್ಲ್ಯಾಕ್ ಕಲರು ಮತ್ತು ಇದೊಂದು ರೆಡ್ ಕಲರ್ ಟೀ ಶರ್ಟು. ನನಗೆ ತುಂಬ ಇಷ್ಟ ಆಯಿತು ಇದು ರೆಡ್ ಕಲರ್ ಟೀ ಶರ್ಟು, ಅದರಿಂದ ಇದನ್ನು ತೊಗೊಬಂದಿದ್ದೀನಿ. ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿದೆ ಇದು. ಮತ್ತು ಇದು ಬ್ಲ್ಯಾಕ್ ಕಲರ್ ಟೀ ಶರ್ಟು ನನ್ನ ಮಗನಿಗೆ, ಇದು ಪೂರ್ವಿಗೆ. ಹಾಗೆ ಪ್ಯಾಂಟು ಕೂಡ ತೊಗೊಬಂದಿದ್ದೀನಿ. ಪ್ಯಾಂಟು ಈ ಥರ ಪ್ಯಾಂಟ್ ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿದೆ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಎರಡು ಟೀ ಶರ್ಟು ಮತ್ತು ಎರಡು ಪ್ಯಾಂಟು, ಬ್ಲ್ಯಾಕ್ ಕಲರ್ ಮತ್ತು ಒಂಥರ ನೇವಿ ಬ್ಲೂ ಕಲರ್ದು ನೋಡ್ತಾ ಇರ್ಬೋದಲ್ವ, ಚೆನ್ನಾಗಿದೆ ನೋಡಿ. ಇದು ಪೂರ್ವಿಗೆ ತಗೊಬಂದಿದ್ದೀನಿ.
ಇದು ಅಮ್ముಗೆ ಟೀ ಶರ್ಟ್ ಡೈಲಿ ಯೂಸ್ಗೆ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಇದೊಂದು ಕಲರು, ಮತ್ತು ಲೈಟ್ ಯೆಲ್ಲೋ ಕಲರ್, ಮತ್ತು ಲೈಟ್ ಪಿಂಕ್ ಕಲರ್. ಇದು ಮೂರು ಕೂಡ ಟೀ ಶರ್ಟು ಮತ್ತು ಪ್ಯಾಂಟ್ ಮೂರು ಚೆನ್ನಾಗಿದೆ. ಮಂದಕ್ಕೆ ಮಾತ್ರ ಪ್ಯಾಂಟು ಸೂಪರಾಗಿದೆ ನೋಡಿ, ಕ್ವಾಲಿಟಿ ಅಂತೂ ಸೂಪರಾಗಿದೆ ಪ್ಯಾಂಟ್. ಇದೊಂದು ಕಲರು ಮತ್ತು ಇದೊಂದು ಕಲರ್ ಇದಾಸ್ ನೋಡಿ, ಚೆನ್ನಾಗಿದೆ ಅಲ್ವಾ? ಹಾಗೆ ಇದೊಂದು ಕಲರ್ ತುಂಬ ಚೆನ್ನಾಗಿದೆ. ಇಷ್ಟು ತಗೊಬಂದಿದ್ದೀನಿ ಮಕ್ಕಳಿಗೆ. 3 ಪ್ಯಾಂಟ್, 3 ಟೀ ಶರ್ಟ್. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ, ತೊಗೋಬೋದು ಕಮ್ಮಿ ಪ್ರೈಸು. ಇಷ್ಟಕ್ಕೆಲ್ಲ ನಾನು ಟೋಟಲಾಗಿ 750 ರುಪೀಸ್ ಕೊಟ್ಟಿದ್ದೀನಿ. ತೊಗೋಬೋದು, ತುಂಬಾ ಕಮ್ಮಿ ಕೂಡ ಅಂತ ಅನ್ನಿಸ್ತು. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಹಾಗೆ ಅರಕೆರೆಗೆ ಹೋಗಬೇಕಿತ್ತು, ಬನ್ನಿ ಹೋಗಿದ್ದು ಬರೋಣ. ಸ್ವಲ್ಪ ಸೀರೆಗೆ ಕುಚ್ಚು ದಾರ ತರಬೇಕಿತ್ತು, ಕುಚ್ಚು ಹಾಕಬೇಕಿತ್ತು. ಬೇರೆ ಯಾರೋ ಕೊಟ್ಟಿದ್ದಾರೆ ಕಸ್ಟಮರು, ತೊಗೊಬರೋಣ ಬನ್ನಿ. ಈಗ ಅರಕೆರೆಗೆ ಹೊರಡಬೇಕು.
ಹೋಗಿದ್ದು ಬಂದು ಸೀರೆ ಕುಚ್ಚು ತೊಗೊಬಂದು ಆ ಸೀರೆಗಳಿಗೆ ಕುಚ್ಚು ಹಾಕಬೇಕು. ಸ್ವಲ್ಪ ಅರ್ಜೆಂಟ್ ಇದೆ, ಅವರು ಕೊಡಬೇಕಿತ್ತು. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತೀನಿ. Take care, bye bye, see you.